ಹಸ್ರು ಗಿಡದ ಮೇಲೆ ಮೊಸರು ಚೆಲ್ಲಿರ್ತದೆ ಅನ್ನೋದು.
ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು.
ಈ ಪುಟಾಣಿ ಐತಲ್ಲ, ಈ ಪುಟಾಣಿ ಸಿಕ್ಕಾಪಟ್ಟೆ ಚೂಟಿ ಐತೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಯೂಟ್ಯೂಬ್ ಹೋಗ್ತೀವಿ ನಾವು, ಯೂಟ್ಯೂಬ್ ಹೋಗ್ತೀವಿ ನಾವು, ಯೂಟ್ಯೂಬ್ ಹೋಗ್ತೀವಿ ನಾವು.
ಹಸ್ರು ಗಿಡದ ಮೇಲೆ ಮೊಸರು ಚೆಲ್ಲಿರ್ತದೆ ಅನ್ನೋದು. ಅದು
ಹೇಳು ಹೇಳು.
ಅದು ಕೆಳಗಡೆ ಗ್ರೀನ್ ಇರಲ್ವಾ?
ಏ, ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಹೇಳು ಹೇಳು.
ಅದು ಕೆಳಗಡೆ ಗ್ರೀನ್ ಇರಲ್ವಾ? ಅದೇ ಹೂವು, ಫ್ಲವರ್ ಈ ತರ ವೈಟ್ ಇರುತ್ತೆ ಮೇಲೆ.
ಗಿಡ ಹಸಿರು ಕಲರ್ ಇರುತ್ತೆ, ಹತ್ತಿ ಯಾವ ಕಲರ್ ಇರುತ್ತೆ? ವೈಟ್. ನೀವು ಕೇಳಕ್ ಆನ್ಸರ್ ಅವರೇ ಹೇಳಿದ್ರಲ್ಲ.
ಅದೇ ನನ್ಗೆ ಗೊತ್ತಿರ್ಲಿಲ್ಲ ಅದು ಅಂತ. ನಾನು ಮಧ್ಯದಲ್ಲಿ ಕಟ್ಟಿ ನಾನು ಹೇಳ್ದೆ ಅಷ್ಟೇ.
ನಾನ್ ಬ್ಲಾಗರ್ ಗೊತ್ತಾ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಎಲ್ಲಿ ಎಲ್ಲಿಗೆ ಕೌಂಟ್ರು? ಹಾ, ಕೌಂಟ್ರಿಗೆ ಕೌಂಟ್ರ್ ಕೊಡ್ತಾರೆ ಗುರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಾನ್ ತಾನೇ ಜಾಗ ಬಿಟ್ಟಿದ್ದು ನಿಮ್ಮಿಬ್ರಿಗೆ.
ಬಿಟ್ಟಿದ್ದು ಅದು ತಪ್ಪು.
ಇದು ಆಕ್ಚುಲಿ ಚೆನ್ನಾಗಿ.
ಜಾಗ ಬಿಟ್ಟವ್ರಿಗೇನೆ ಜಾಗ ಬಿಡಲ್ವಲ್ಲ.
ಇದು ಹೇಳಿ, ನನ್ನ ಮನೆಗೆ ಗೊತ್ತಿಲ್ಲ, ನೀವೇ ಕೇಳ್ಬೇಕೀಗ.
ಈಗ ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಬಿಳಿ ಕೆರೆ, ಸರಿನಾ? ಕರಿ ತಟ್ಟೆ ತೇಲ್ತಾ ಇರುತ್ತೆ, ಏನದು?
ಎಂತ ಅದು? ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅನ್ಲ.
ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಹೇಳು.
ತಲೆ ಕಲ್ಲೊಡ್ಕೋ.
ಯಾರ ಹತ್ರನೂ ಇರುತ್ತೆ ಅದು.
ಕೂದ್ಲು.
ಹೆಂಗ್ ಗೊತ್ತು ನಿಂಗೆ ಇದೆಲ್ಲ ಅಂತ?
ಅವಳು ಎಲ್ಲಾ ಕಡೆ ಹುಡುಕಿ ಯೋಚನೆ ಮಾಡ ಹೇಳಿರೋದು.
ಈ ಪುಟಾಣಿಯ ಸ್ಮೈಲಿಗೆ ಬಿದ್ದೆ ನಾನು.
ಸುಂದರ ಅನುಭವ, ಸ್ವರ್ಗನೆ ಕಣ್ಣ ಮುಂದೆ ಓಡಾಡುತ್ತಿದೆ.
ಐಸ್ ಕ್ರೀಮ್ ಸಾಕಾ ಒಂದು?
ಕನ್ನಡಿಗನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.